ಅವ್ರ ಹುಟ್ಟುಹಬ್ಬ ನಮಗೆ ಎಷ್ಟು ಸ್ಪೆಷಲ್ಲು, ಇವತ್ತು ಯಾವತ್ತು ಅಪ್ಪು ಮಾವನ್ ಬರ್ಡೇ ತುಂಬ ಸ್ಪೆಷಲ್ಲು. ಅವ್ರು ಇಲ್ಲ ಅನ್ನೋ ನೆನಪು ಬರ್ದೇ ಇರೋ ಥರ ನೋಡಿ ಜನ ಇವತ್ತು ಪ್ರೂವ್ ಮಾಡ್ತಾ ಇದ್ದಾರೆ. He is for ever, ನಮ್ಮಲ್ಲಿರ್ತಾರೆ, ಎಲ್ಲರಲ್ಲೂ ಇರ್ತಾರೆ. ಖುಷಿಯಿಂದ ಅವರಿಗೆ ಹ್ಯಾಪಿ ಬರ್ಡೇ ಅಪ್ಪು ಮಾಮ, ಹುಟ್ಟುಹಬ್ಬದ ಶುಭಾಶಯಗಳು. ನೀವೇ ನಮ್ಮ ಸ್ಫೂರ್ತಿ, ಸ್ಫೂರ್ತಿ ದಿನ ಅಂತ ಹೇಳಿ ಇವತ್ತು ಎಲ್ಲರೂ ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರು ಎಲ್ರಿಗೂ ಸ್ಫೂರ್ತಿ ಆಗಲಿ, ನಾವು ಅದನ್ನ ನಡ್ಸ್ಕೊಟ್ಟು ನಾವು ಇನ್ನೊಬ್ರು ಸ್ಫೂರ್ತಿ ಆಗೋಣ ಅಂತ ನಾನು ಕೇಳ್ಕೊಳ್ತೀನಿ. Thank you.
Appu ಹುಟ್ಟಿದಬ್ಬ ದಿನನೇ ನಿಮ್ಮ ಸಿನಿಮಾದು ಕೂಡ ಒಂದು ಹಾಡು ಬಿಡುಗಡೆ, ಅದ್ರ ಬಗ್ಗೆ ಏನಾದ್ರು?
ಅಂದರೆ ನಮ್ಮ ಡೈರೆಕ್ಟರ್ದು ಇನ್ನೊಂದು ಸಿನಿಮಾ, ಅವರು ಟ್ರಿಬ್ಯೂಟ್ ಆಗಿ ಅವರೊಂದು ಹಾಡು ಮಾಡಿಸಿದ್ರು. ಸರ್ ನೀವು ಹಾಡಿ ಅಂತ ಕೇಳ್ಕೊಂಡ್ರು. ನಾನು ಹಾಡಿರೋ ಮೊದಲನೇ ಹಾಡು ಅಪ್ಪು ಮಾಮನ್ ಬಗ್ಗೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಆ ಸಿನಿಮಾ ಲೆಜೆಂಡ್ ಡೈರೆಕ್ಟರ್ನ ಸಿನಿಮಾ ತಂಡಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶರಣ್ ಅವರೇ, ಮತ್ತೆ ದೊಡ್ಡ ಮನೆಯಿಂದ ಇನ್ನಿಬ್ರು ಹೀರೋಗಳು ಬರ್ತಾ ಇದ್ದೀರಾ. ಒಂದ್ ಕಡೆ ಯುವ, ಮತ್ತೊಂದು ಕಡೆ ನೀವು. ನಿಮ್ಮ ಇಬ್ಬರ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಈಗ ರಿಲೀಸ್ ರೆಡಿ ಆಗಿದ್ದಾವೆ. ಸೊ ಎಷ್ಟು ಖುಷಿ ಅನ್ಸುತ್ತೆ ಈ ಮೊಮೆಂಟಲ್ಲಿ?
ಹೀರೋ ಆಗಿ ಅಂತ ನಾ ಹೇಳಲಿಕ್ಕೆ ಇಷ್ಟಪಡಲ್ಲ, ಕಲಾವಿದರಾಗಿ ನಾವು ಬರ್ತಾ ಇದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೈಲಾದಷ್ಟು ಆ ಕಲಾ ಸರಸ್ವತಿಗೆ ನಾವು ಸೇವೆ ಮಾಡಬೇಕು, ನಮ್ಮ ಉಸಿರಿರೋವರೆಗೂ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ಕೊಳ್ತೀನಿ. ಅದು ನಮ್ಮ ತಾತ ನಮ್ಮ ಅಜ್ಜಿ ಹಾಕೊಟ್ಟಂಥ ದಾರಿ, ಅದರಲ್ಲಿ ಪ್ರಾಮಾಣಿಕವಾಗಿ ಸತ್ಯವಾಗಿ ನಾವೆಲ್ಲ ನಡ್ಕೊಳ್ತೀವಿ ಅಂತ ಹೇಳಲಿಕ್ಕೆ ನಾ ಇಷ್ಟಪಡ್ತೀನಿ.
ಒಳ್ಳೇದಾಗ್ಲಿ ಶರಣ್ ಅವರೇ.
Thank you ಎಲ್ಲರಿಗೂ, thanks, ನಮಸ್ಕಾರ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.